ಇಡೀ ರಾಷ್ಟ್ರಾದ್ಯಂತ ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ ಬಿಹಾರ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗಲಿದೆ. ಎಂಟು ಗಂಟೆಗೆ ಆರಂಭ ಆಗಲಿದೆ. ಯಾರಿಗೆ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಯಾರಿಗೆ ಕಹಿ ಆಗಲಿದೆ, ಯಾರಿಗೆ ಸಿಹಿ ಆಗಲಿದೆ ಅಂತ ಮಧ್ಯಾಹ್ನದಷ್ಟೊತ್ತಿಗೆ ಕ್ಲಿಯರ್ ಆಗಿ ಒಂದು ಪಿಕ್ಚರ್ ಸಿಗುತ್ತೆ. ಇನ್ನೂರ ನಲವತ್ತ್ಮೂರು ವಿಧಾನಸಭಾ ಚುನಾವಣಾ ಕ್ಷೇತ್ರಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಮ್ಯಾಜಿಕ್ ನಂಬರ್ ನೂರ ಇಪ್ಪತ್ತ ಎರಡು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಬೇಕು. ಎಲ್ಲವೂ ಕೂಡ ಅಂದರೆ ಮತದಾನೋತ್ತರ ಸಮೀಕ್ಷೆಗಳು ಎಲ್ಲವೂ ಕೂಡ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅಂತ ಸಮೀಕ್ಷೆಯನ್ನು ನುಡಿದಿರುವಂಥದ್ದು, ಭವಿಷ್ಯವನ್ನು ನುಡಿದಿರುವಂಥದ್ದು. ಅದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಮತ್ತು ಆಧಾರ ಅದು ಯಾರಿಗೆ ಕಹಿ ಆಗುತ್ತೆ, ಯಾರಿಗೆ ಸಿಹಿ ಆಗುತ್ತೆ ಅನ್ನುವಂಥದ್ದು ಇನ್ನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗಲಿದೆ. ನಾಲ್ನೂರ ಮೂವತ್ತು ನಾಲ್ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆರಡು ಟೇಬಲ್ಗಳಿರುವಂಥದ್ದು, ಮತ ಟೇಬಲ್ಗಳಿರುವಂಥದ್ದು. ಅದು ಎಂಟು ಗಂಟೆಗೆ ಮೊದಲು ಅಂಚೆ ಮತದಾನ ಆರಂಭ ಆಗುತ್ತೆ. ಅದಾದ ಬಳಿಕ ಇ ವಿ ಎಮ್ಸು ಕೌಂಟಿಂಗ್ ಆಗುತ್ತೆ. ಕರೆಕ್ಟಾಗಿ ಎಂಟು ಗಂಟೆಗೆ ಆಗುವಂಥದ್ದು. ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಆಯೋಜನೆ ಮಾಡಿರುವಂಥದ್ದು.